ಏನನಿತ್ತು ದಧೀಚಿ ಲೋಗರ ಹಾನಿಯನು ಕಾಯಿದನು ಶಿಬಿತಾನೇನ ನಿತ್ತನು ಕೇಳಿದೈ ಜೀಮೂತ ವಾಹನನು. ಏನ ಮಾಡಿದನೆಂದು ನೀನಿದನೇನುವನು ಕೇಳ್ದರಿಯಲ ಮತ್ಸೂನುವನು ನಿನ್ನ ವಸರಕ್ಕೆ ಕೊಳ್ಳೆಂದಳ ಕುಂತಿ. ಆವನರ್ಥ ಪರಾರ್ಥದಲ್ಲಿ ಸಂಜೀವನವನೈದಿತು ಪರಾರ್ಥದೊಳ್ ಆವನಸು ನಿರ್ವಾಣವಾದುದು ಭುವನ ಮೂರರಲಿ. ಆ ವಿರಿಂಚಿ ಪುರಂದರಾದಿಯ ದೇವತತಿಗಿವರಿಬ್ಬರೇ ಸಂಭಾವನೀಯರು ಕೇಳು ಭೂಸುರ ಎಂದಳ ಕುಂತಿ. ಬಲುಹಿನಲಿ ಭೂಸುರನ ಚಿತ್ತವ ತಿಳುಹಿ ಬಂದಳು ಮನೆಗೆ ಭೀಮನ ಕೆಲಕ್ಕೆ ಕರೆದಳು ಹೇಳಿದಳು ಹೇರಾಳದೌತಣವ. ಉಲಿದು ಮುದದಲ್ಲಿ ಭೀಮ ಬಾಹಪ್ಪಳಿಸಿದನು ಯಮನಂದನಾದಿಗಳ ಅಳಲಿ ನುಡಿದರು ದೈತ್ಯ ಜಯ ಸಂಶಯದ ಖೇದದಲ್ಲಿ. ಮರುಳುಗಳು ನೀವೆಂದವರ ಚಪ್ಪರಿಸಿದನು ಕಲಿ ಭೀಮನ ನಡುವಿರುಳು ತೊಡಗಿತು ವಿಪ್ರಭವನದ ಪಾಕಮಯ ರಭಸ. ಹೊರೆದಳೆನ್ನನು ತಾಯಿ ಕುಂತಿಯ ಹರಸುವೆನು ಪಾರಣೆಯ ಹೊತ್ತಿನೊಳ್ ಅರಸು ನಾಳಿನೊಳಾನೆನುತ ಹಿಗ್ಗಿದನು ಕಲಿ ಭೀಮ. ಪರಿಪರಿಯ ಬಹುಭಕ್ಷ್ಯ ಪಾಕದ ಪರಿಮಳದ ಶಾಕಾದಿಗಳ ಒಗ್ಗರಣೆಗಳ ಸೌರಭಕ್ಕೆ ತಿಳಿದುದು ನಿದ್ದೆ ಪವನ ಜನ. ತರಣಿ ಸುಳಿದನು ಪೂರ್ವಶೈಲದ ಶಿರದ ಬಳಿಯಲ್ಲಿ ಭೀಮ ಕುಂತಿಯ ಕರೆದು ಕಳುಹಿದನ ಮಹೀಸುರ ಗೃಹಕ್ಕೆ ವಹಿಲದಲ್ಲಿ.
ದಧೀಚಿಯು ಏನನ್ನು ಕೊಟ್ಟು ಲೋಕದ ಹಾನಿಯನ್ನು ತಪ್ಪಿಸಿದನು? ಬೆನ್ನುಮೂಳೆಯನ್ನೇ ಕೊಟ್ಟು ದೇವತೆಗಳಿಗೆ ಆಯುಧವನ್ನು ಒದಗಿಸಿಲ್ಲವೇ? ಶಿಬಿಯು ಏನನ್ನು ದಾನವಾಗಿ ಕೊಟ್ಟನು? ತನ್ನ ಮೈಯ ಮಾಂಸವನ್ನೇ ಪಾರಿವಾಳವನ್ನು ರಕ್ಷಿಸುವುದಕ್ಕಾಗಿ ಕೊಡಲಿಲ್ಲವೇ? ಜೀಮೂತ ವಾಹನನು ತನ್ನ ದೇಹವನ್ನೇ ಬಲಿಕೊಟ್ಟು ನಾಗಗಳನ್ನೇ ಉಳಿಸಿದನು. ಇದಾವುದನ್ನು ಕೇಳಿ ತಿಳಿದಿಲ್ಲವೇ ಬ್ರಾಹ್ಮಣರೇ? ನನ್ನ ಮಗನನ್ನು ನಿನಗೆ ಬಂದ ಕಂಟಕ ಪರಿಹಾರಕ್ಕಾಗಿ ಸ್ವೀಕರಿಸು ಎಂದು ಕುಂತಿಯು ಹೇಳಿದಳು.
ಮೂರು ಲೋಕಗಳಲ್ಲಿ ಯಾರ ಐಶ್ವರ್ಯ, ಸಾಧನ, ಸಂಪತ್ತು ಪರರಿಗಾಗಿ ವಿನಿಯೋಗವಾಗುವುದೋ, ಪರರಿಗಾಗಿ ಯಾರು ಜೀವವನ್ನೇ ಕೊಡುವರೋ ಅವರು ಬ್ರಹ್ಮ, ಇಂದ್ರ ಮೊದಲಾದ ದೇವತೆಗಳ ಗೌರವಕ್ಕೆ ಪಾತ್ರರಾಗುತ್ತಾರೆ. ಬ್ರಾಹ್ಮಣನೇ, ಇದನ್ನು ಮನದಂದುಕೋ ಎಂದು ಕುಂತಿಯು ಹೇಳಿದಳು. ಕುಂತಿಯು ಒತ್ತಾಯ ಮಾಡಿ ತಿಳಿ ಹೇಳಿ ಬ್ರಾಹ್ಮಣನನ್ನು ಒಪ್ಪಿಸಿ ಮನೆಗೆ ಬಂದು ಭೀಮನನ್ನು ಪಕ್ಕಕ್ಕೆ ಕರೆದು ಅತಿ ಹೆಚ್ಚಿನ ಪ್ರಮಾಣದ ಔತಣ ಅವನಿಗೆ ಕಾದಿರುವುದನ್ನು ತಿಳಿಸಲು ಭೀಮನು ಸಂತೋಷದ ಉದ್ಗಾರವನ್ನು ಮಾಡಿ ತೋಳು ತಟ್ಟಿದನು. ಧರ್ಮರಾಯನೇ ಮೊದಲಾದವರು ಭೀಮನು ರಾಕ್ಷಸನನ್ನು ಜಯಿಸುವ ವಿಷಯದಲ್ಲಿ ಸಂಶಯ ತಾಳಿ ದುಃಖಿಸಿದರು.
ಇದಕ್ಕೆ ಭೀಮನು, ನೀವು ಚಿಂತಿಸುವ ಕಾರಣವೇ ಇಲ್ಲ ಎಂದು ಅಣ್ಣ ತಮ್ಮಂದಿರಿಗೆ ಧೈರ್ಯವನ್ನು ಕೊಟ್ಟನು. ಬ್ರಾಹ್ಮಣನ ಮನೆಯಲ್ಲಿ ಅಡುಗೆಯ ಕೆಲಸದ ರಭಸವು ನಡುರಾತ್ರಿಯಿಂದಲೇ ಆರಂಭವಾಯಿತು. ತಾಯಿ ಕುಂತಿದೇವಿಯು ನನ್ನನ್ನು ಕಾಪಾಡಿದಳು, ಪಾರಣೆಯ ಕಾಲದಲ್ಲಿ ಅವಳನ್ನು ಹರಸುತ್ತೇನೆ, ನಾಳೆ ನಾನೇ ರಾಜ ಎಂದು ಭೀಮನು ಹಿರಿಹಿರಿ ಹಿಗ್ಗಿದನು. ವಿಧ ವಿಧವಾದ ಭಕ್ಷ್ಯಗಳ, ಪಾಕಗಳ, ತರಕಾರಿಗಳ, ಒಗ್ಗರಣೆಗಳ ಸುವಾಸನೆಗೆ ಭೀಮನ ನಿದ್ದೆ ಮುಗಿದು ಎಚ್ಚರವಾಯಿತು. ಸೂರ್ಯನು ಪೂರ್ವಾದ್ರಿಯ ಶಿಖರದ ಮೇಲೆ ಕಾಣಿಸಿಕೊಂಡನು. ಭೀಮನು ಕುಂತಿಯನ್ನು ಕರೆದು ಬ್ರಾಹ್ಮಣನ ಮನೆಗೆ ಕಳುಹಿಸಿದನು.